ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಐದನೇ T20 ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಸೀರೀಸ್ ಗೆದ್ದ ಭಾರತ ತಂಡ ಅಂತಾನೆ ಹೇಳ್ಬೋದು. ಇನ್ನು ಈ ಐದನೇ T20 ಪಂದ್ಯದ HIGHLIGHTS ಬಗ್ಗೆ ಆದ್ರೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇದೀಗ ನಮ್ಮ ಭಾರತ 2.1 ಅಂತರದಿಂದ ಸೀರೀಸ್ ಕೂಡ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಐದನೇ T20 ಪಂದ್ಯದ ಕಡೆಗೆ ಬರೋದಾಯ್ತು ಅಂತಂದ್ರೆ, ಈ ಐದನೇ T20 ಪಂದ್ಯ ಬಂದ್ಬಿಟ್ಟು ಬ್ರಿಸ್ಬೇನ್ ನ ಗಾಬಾದಲ್ಲಿ ಆದ್ರೆ ನಡೀತೆ ಅಂತಾನೆ ಹೇಳ್ಬೋದು. ಇನ್ನು ಗಾಬಾ ಅಂತ ಬಂದಾಗ ಪೇಸರ್ಸ್ ಗಳಿಗೆ ಹೆಲ್ಪ್ ಇರುತ್ತೆ ಮತ್ತು ಸ್ವಲ್ಪ ಬ್ಯಾಟರ್ಸ್ ಗಳಿಗೆ ಸಖತ್ತಾಗಿ ಹೆಲ್ಪ್ ಇರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಟಾಸ್ ಆದ್ರೆ ಸೋಲ್ತಾರೆ. ನಾಯಕ SuryakumarYadav. ಇನ್ನು ಟಾಸ್ ಗೆದ್ದಂತ ನಾಯಕ ಮಿಚೆಲ್ ಮಾರ್ಷ್, ಆಸ್ಟ್ರೇಲಿಯಾದ ನಾಯಕ ಆಗಿರುವಂತ ಮಿಚೆಲ್ ಮಾರ್ಷ್ ಅವರು ಬೌಲಿಂಗ್ ಆದ್ರೆ ತಗೊಳ್ತಾರೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆದ್ರೆ ಆಡೋಕೆ ಬರ್ತಾರಂತಾನೆ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಅಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದೆ ಇವತ್ತು. ಯಾಕಂತಂದ್ರೆ ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಶುಭ್ಮನ್ ಗಿಲ್ 29 ರನ್ ಹೊಡೆದ್ರೆ ಅಭಿಷೇಕ್ ಶರ್ಮಾ ಅವರು 23 ರನ್ ಆದ್ರೆ ಹೊಡಿತಾರೆ. ಇವತ್ತು ನಮ್ಮ ಭಾರತ ತಂಡ 4.5 ಓವರ್ಗಳಲ್ಲಿ 52 ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ಅಭಿಷೇಕ್ ಶರ್ಮಾ 13 ಬಾಲ್ಗಳಲ್ಲಿ 23 ರನ್ ಆಡಿ 176ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಇನ್ನು ಶುಭ್ಮನ್ ಗಿಲ್ ಅವರು ಐದನೇ T20ಯಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡ್ತಾರೆ ಅಂತಾನೆ ಹೇಳ್ಬೋದು, ನಾನ್ ಯಾಕೆ ವೈಸ್ ಕ್ಯಾಪ್ಟನ್ ಅಂತ. 29 ರನ್ ಆಡಿದ್ರೆ ಆಡ್ತಾರೆ 16 ಬಾಲಲ್ಲಿ. ಇದು ಎಸ್ಪೆಷಲಿ ಹೇಳ್ಬೇಕಂತಂದ್ರೆ 181ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಇಲ್ಲಿ ಒಂದ್ ಶುಭ್ಮನ್ ಗಿಲ್ ಅವರು ಒಂದು ದಾಖಲೆ ಕೂಡ ಬರ್ತಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ ಹ್ಯಾಟ್ರಿಕ್ ಫೋರ್ ಹೊಡೆದು ಆಸ್ಟ್ರೇಲಿಯಾದ ಮೇಲೆ ಒಂದು ರೆಕಾರ್ಡ್ ಕೂಡ ಮಾಡಿದ್ದಾರೆ. ಇವತ್ತು ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಪವರ್ ಪ್ಲೇ ನಲ್ಲಿ ಒಳ್ಳೆ ಬ್ಯಾಟಿಂಗ್ ಮಾಡಿ ಮತ್ತು 4.5 ಓವರ್ಗಳಲ್ಲಿ 52 ರನ್ ಅಂದ್ರೆ ಹೊಡಿತಾರೆ. ಅಭಿಷೇಕ್ ಶರ್ಮಾ 23 ಆಡಿದ್ರೆ ಶುಭ್ಮನ್ ಗಿಲ್ 29 ಆಡ್ತಾರೆ. ಇವತ್ತು ಆಸ್ಟ್ರೇಲಿಯಾಗ ಒಂದು ಬ್ಯಾಡ್ ಲಕ್ ಮತ್ತು ಬ್ಯಾಡ್ ಟೈಮ್ ಏನಪ್ಪಾ ಅಂತಂದ್ರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಒಂದು ಕ್ಯಾಚ್ ಬಿಟ್ರೆ ದ್ವಾರ್ಸಿಸ್ ಅವರು ಒಂದು ಕ್ಯಾಚ್ ಆದ್ರೆ ಬಿಡ್ತಾರೆ. ಅದು ಎಸ್ಪೆಷಲಿ ಅಭಿಷೇಕ್ ಶರ್ಮದ್ ಅಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ 4 ರನ್ ಇದ್ದಾಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವರಾದ್ರೆ ಕ್ಯಾಚ್ ಆದ್ರೆ ಬಿಡ್ತಾರೆ ಮತ್ತು ಅಲ್ಲಿಂದ ಮ್ಯಾಚ್ ಆದ್ರೆ ಕೈ ಚೆಲ್ಲಿದ್ರಂತೆ ಹೇಳ್ಬೋದು. ಇನ್ನು ಅಭಿಷೇಕ್ ಶರ್ಮದ್ದು ಮತ್ತೊಂದು ಕ್ಯಾಚ್ ಆದ್ರೆ ಬಿಡ್ತಾರೆ, ಅದು ದ್ವಾರ್ಸಿಸ್ ಅಂತಾನೆ ಹೇಳ್ಬೋದು. ಅವರು ಅಭಿಷೇಕ್ ಶರ್ಮಾ 15 ರನ್ ಇದ್ದಾಗ ದ್ವಾರ್ಸಿಸ್ ಅವರು ಮತ್ತೊಮ್ಮೆ ಕ್ಯಾಚ್ ಆದ್ರೆ ಬಿಡ್ತಾರೆ ಮತ್ತು ಆ ನಂತರ ಸಿಕ್ಸ್ ಆದ್ರೆ ಹೊಡಿತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಈ ಪಂದ್ಯವನ್ನು ಮಳೆಯಿಂದಾಗಿ ರದ್ದಾದ ಕಾರಣದಿಂದಾಗಿ ಸೀರೀಸ್ ಆದ್ರೆ ಗೆದ್ದಿದೆ. ಇನ್ನು ಸೀರೀಸ್ ಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ಅಭಿಷೇಕ್ ಶರ್ಮಾ ಅವರಿಗೆ ಆದ್ರೆ ಸಿಕ್ಕಿದೆ ಮತ್ತು ತುಂಬಾ ಖುಷಿಯಿಂದ ಆದ್ರೆ ಮಾತಾಡಿದ್ರೆ ಅಂತಾನೆ ಹೇಳ್ಬೋದು ಅಭಿಷೇಕ್ ಶರ್ಮಾ. ನಾನು ಯಾವತ್ತು ಇದೇ ತರ ಅಗ್ರೆಷನ್ ಅಲ್ಲೇ ಬ್ಯಾಟಿಂಗ್ ಮಾಡ್ತೇನೆ ಮತ್ತು ನನ್ನ ಸ್ಟೈಲಿ ಅದು ಮತ್ತು ಇನ್ನು ನಾನು ಯಾವತ್ತಿದ್ದರೂ ಬೌಲರ್ಸ್ ಗಳನ್ನ ಸ್ವಲ್ಪ ಪ್ರೆಷರ್ ನಲ್ಲೇ ಇಡಲು ನೋಡುತ್ತೇನೆ ಮೊದಲನೇ ಬಾಲ್ನಿಂದಲೂ ಅಂತಂದು ಅಭಿಷೇಕ್ ಶರ್ಮಾ ಖುಷಿಯಿಂದಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಐದನೇ T20 ಪಂದ್ಯ ಮಳೆಯಿಂದ ರದ್ದಾದ ಕಾರಣದಿಂದಾಗಿ ಆಸ್ಟ್ರೇಲಿಯಾದ ವಿರುದ್ಧ 2.1 ಅಂತರದಿಂದ T20 ಸರಣಿನಾದ್ರೆ ಗೆದ್ದಿದೆ. ಇನ್ನು ನಮ್ಮ ಭಾರತದ ವಿರುದ್ಧ ಆಸ್ಟ್ರೇಲಿಯಾ ತಂಡ ODI series ಅಲ್ಲಿ 2.1 ಅಂತರದಿಂದ ODI ಸರಣಿನಾದ್ರೆ ಗೆದ್ಕೊಂಡಿತ್ತಂತಾನೆ ಹೇಳ್ಬೋದು. ಇದೀಗ ನಮ್ಮ ಭಾರತ ತಂಡ T20ಯಲ್ಲಿ ಬಲಿಷ್ಠ ಯಾಕೆ ಅಂತ ಪ್ರೂವ್ ಮಾಡಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.